Dakshina Kannada ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮಾರ್ಚ್ 17ರಂದು ಮುಂಬೈಗೆ ಆಗಮಿಸಿದ್ದು, ಈ ಸಂದರ್ಭದಲ್ಲಿ ಪನ್ವೆಲ್ ಮಹಾನಗರ ಪಾಲಿಕೆಯ ನಗರ ಸೇವಕ ಹಾಗೂ ಶ್ರೀ ಕ್ಷೇತ್ರ ನಂದಾವರ ಇದರ ಬ್ರಹ್ಮಕಲಶ ಸಮಿತಿ ಅಧ್ಯಕ್ಷರಾದ ಸಂತೋಷ್ ಜಿ ಶೆಟ್ಟಿ ದಲಂದಿಲ್ ಅವರ ನೇತೃತ್ವದಲ್ಲಿ ನವಿ ಮುಂಬಯಿಯ ನ್ಯೂ ಪನ್ವೇಲ್ ಪೂರ್ವದ ಭಗತ್ವಾಡಿಯ ಹೋಟೆಲ್ ಸ್ಪೈಸ್ ವಾಟ್ನಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ತುಳು ಕನ್ನಡಿಗ ಅಭಿಮಾನಿಗಳೊಂದಿಗೆ ಸಮಾಲೋಚನಾ ಸಭೆ ನಡೆಸಿದರು. ಸಭೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪನ್ವೆಲ್ ಪರಿಸರದಲ್ಲಿ ಹಾಗೂ ಮುಂಬಯಿಯ ವಿವಿಧ ಸಮುದಾಯದ ಅನೇಕ ಗಣ್ಯರು ಉಪಸ್ಥಿತರಿದ್ದು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನು ಅಭಿನಂದನಾಪೂರ್ವಕವಾಗಿ ಸ್ವಾಗತಿಸಿದರು. ಸಂತೋಷ್ ಜಿ ಶೆಟ್ಟಿ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡುತ್ತಾ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಗಾಗಿ ಭರವಸೆಯ ವ್ಯಕ್ತಿಯೊಬ್ಬರು ಇಂದು ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದುದು ನಮ್ಮೆಲ್ಲರ ಸೌಭಾಗ್ಯ. ಮಿಲಿಟರಿಯಲ್ಲಿ ದೇಶ ರಕ್ಷಣೆಯ ಸೇವೆಗೈದು ರಾಜಕೀಯದ ಮೂಲಕ ದೇಶ ಸೇವೆ ಮಾಡುತ್ತಿರುವ ಬ್ರಿಜೇಶ್ ಚೌಟರು ನಮ್ಮ ಜಿಲ್ಲೆಯನ್ನು ಮಾದರಿ ಜಿಲ್ಲೆಯಾಗಿ ಪರಿವರ್ತಿಸುವಲ್ಲಿ ಸಂದೇಹವಿಲ್ಲ. ನಾವೆಲ್ಲರೂ ಅವರ ಅಭಿಮಾನಿಗಳಾಗಿದ್ದು, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗೆ ಸರಿಯಾದ ಅಭ್ಯರ್ಥಿಗಳನ್ನೇ ಆಯ್ಕೆ ಮಾಡಲಾಗಿದೆ. ಇಂದು ನಾವು ನಮ್ಮ ದೇಶಕ್ಕಾಗಿ ಒಟ್ಟಾಗಿದ್ದೇವೆ. ನಮಗೆ ಜಾತಿ ಮುಖ್ಯವಲ್ಲ, ನಮ್ಮ ದೇಶ ಮುಖ್ಯ. ಇಲ್ಲಿರುವ ನಾವು ನಮ್ಮ ಊರಿನವರಿಗೆ ಹೇಳಿದ್ದಲ್ಲಿ ಅವರು ಖಂಡಿತವಾಗಿಯೂ ನಮ್ಮ ಮಾತನ್ನು ಕೇಳುತ್ತಾರೆ. ಆದುದರಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ನಮ್ಮೆಲ್ಲರ ಪ್ರೋತ್ಸಾಹ ಅತಿ ಅಗತ್ಯ ಎಂದರು.
ಅರ್ನನೆ ಒಂಜಿ ಪುದರ್ನ ಡಿಕ್ಲೇರ್ ಮಲ್ತಿದ್ದೇರು. ಐದು ನಮ್ಮ ಆಲೋಚನೆ ಮಲ್ತೊಂದು ಬೊಂಬೈಡ್ ಮಲ್ಲ ಸಭೆ ಮಲ್ಪೊಡು ಬಂಡದು. ಆಂಡ ಆರು ಕೋಡೆ ಫೋನ್ ಮಲ್ತು ಬಂಡೇರು, ಬೊಂಬೈಗೆ ಬರಂದುಲ್ಲೇರು ಬಂಡೇರು. ಎಂಕಲು ಯಾನು ದಿವಾಕರಣ್ಣ ಎಂಕಲೊಂಜಿ ಯೋಚನೆ ಮಲ್ತ, ಇನಿ ಅರ್ ಬರಂದಿತ್ತೇರ್ನ ಅರೆನ್ ಲೆಪ್ಪುಗ ಒಂಜಿ ಪತ್ತ ಯೋಜನೆ ಮಲ್ತು ಮೀಟಿಂಗ್ ಮಲ್ಪುಗ ಅಂತ. ಆಂಡ ಒಂಜಿ ಯೋಚನೆ ಮಲ್ತ, ನನ್ನ 26ಕ್ಕೆ Election ಡಿಕ್ಲೇರ್ ಆತಂಡು, ನನ್ನ ನಮಕ್ ಡೇಟ್ ತಿಕ್ಕಂದು ಪನ್ಪಿನೇಕ್ ಎಂಕಲೊಂಜಿ ಬಾರಿ ಒಂಜಿ ಎಮರ್ಜೆನ್ಸಿ ಈ ಸಭೆಯಲ್ಲಿ ಇದ್ದೀನಿ. ನಿಕುಲು ಮಸ್ತ್ ಜನ ಕೂಡ್ದಾರು. ಅವತ್ತಂದೆ ನಮ್ಮ ಮಾತೆರ್ಲ ಅರ್ನ ಅಭಿಮಾನಿಂದೇ ಪನೊಲಿ. ದಾಯ ಪಂಡ 7 ಗಂಟೆ ಕಾತೊಂದು ನಮಕ್ ದಕ್ಷಿಣ ಕನ್ನಡ ಜಿಲ್ಲೆಗಳ ಉಡುಪಿಲ ರಡ್ಡು ಉಮೇದ್ವಾರ್ ಕೊಡ್ತೇರ ಪಂಡಂಡ ಅವು ಆರು ನಮ್ಮ ಪರ ಜನ ಎಡ್ಡೆ ಅನುಭವಿ ಏರು ಶ್ರೀನಿವಾಸ್ ಕೋಟ ಶ್ರೀನಿವಾಸ್ ಪೂಜಾರಿ, ಬೊಕ್ಕೊಂಜಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಉಮೇದ್ವಾರ್ ಬ್ರಿಜೇಶ್ ಚೌಟೇರು ಮೇರು ಹೊಸ ಉಮೇದ್ವಾರ್. ಅವತ್ತಂದ ಸಂಘಟನೆಡು ಅತ್ತಂದೆ ನಮ್ಮ ಆರ್ಮಿಡು ನಮ್ಮ ದೇಶಕ್ಕೆ ಬಡದು ಸೇವೆ ಮಲ್ತಿನಾರು, ಬಿಜೆಪಿ ಸೇವೆ ಮಲ್ತಿನಾರು, ಬಿಜೆಪಿ ಕೆಲಸ ಮಲ್ತಿನಾರು. ಅಂಚಿನ ಕಲೆನ ನಮಕ್ ಜಾತಿ ಭೇದ ದಾಲೈಜಿ. ನಮ್ಮ ಮಾತೆಲ್ಲ ಏಪ ನಮ್ಮ ಇಲ್ಲದ ತುಳಸಿ ಕಟ್ಟೆ ಜತ್ತದ ಬರ್ಪನ ಐದು ಬೊಕ್ಕ ನಮಕ್ ಜಾತಿ ಬತ್ತು, ನಮ್ಮ ಸಮಾಜ ಬೋಡು, ನಮ್ಮ ದೇಶ ಬೋಡು, ನಮ್ಮ ಸನಾತನ ಸಂಸ್ಕೃತಿ ಒರಿಯರ ಬೋಡದು ನಮ್ಮ ಮಾತೆಲ್ಲ ಹಿಂದೂಲು ಒಟ್ಟಿಗೆ. ಅದು ದಯಬಂಡ ಈ ಸರ್ತಿ ಕರ್ನಾಟಕದ Election ರಿಸಲ್ಟ್ ತೂಂಡ ನಿಕಲು ಪನ್ವಾರು. ದಾಯ ಕರ್ನಾಟಕದ ಸೋತಿನ ಬಂಡ ಅವು ಬಿಟ್ ಎಂಜಿನ ಪ್ರೀತ ಕೊರ್ದು ಸೋತಿನತ್ತು ರಡ್ಡೆ ಒಂಜಿ ಸೋತಿನಿ ಬಂಡ ಡಿ ಕೆ ಶಿವಕುಮಾರ್ಲ ಸಿದ್ದರಾಮಯ್ಯ ಒಂಜಿ Election ದಪಗ ಬಜರಂಗ ದಳನ ಬ್ಯಾನ್ ಮಲ್ಪೆ ಬಂಡೇರು. ಬ್ಯಾರ್ಲು ಮಾತ ಒಟ್ಟಿಗೆ ಅದು ಕಾಂಗ್ರೆಸ್ಗೆ ಓಟು ಬರ್ತಾರೆ. ಅಂಡ ನಮ್ಮ ಹಿಂದುಲು ಮಾತು ಹಿಂದುಲು ನಮ್ಮ ಅರ್ಧ ಅರ್ಧ ನೆಟ್ ಹತ್ರ ನಮ್ಮ ಬಿಜೆಪಿ ಸೋತನು ಬೇಕ ವಾ ನೆಟ್ಲಾತು. ಅಂಚಾದ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆದ ಪ್ರತಿ ಒಂಜಿ ಹಿಂದುಲ್ಲ ಒಟ್ಟಿಗೆ ಅದು ನಮ್ಮ ಬ್ರಿಜೇಶ್ ಚೌಟೇರಿಗೆ ಮಾತೆಲ್ಲ ಓಟು ಕೊರೊಂದು ನಾನು ನಿಕಲ್ಡ ಒಂಜಿ ವಿನಂತಿ ಮಲ್ತೊಂದುಲ್ಲೆ. ಬೊಕ್ಕೊಂಜಿ ನಮ್ಮ ಬೊಂಬಾಯಿದಾಗಲ ಏತು ತಾಕತ್ತುಂಡು ಪಂಡಂಡ, ನಮ್ಮ ಬೊಂಬಾಯಿದಾಗಲ ಊರುಗು ಪ್ರತಿ ಒಂಜಿ ಇಲ್ಲಡೆಗಳ ನಮ್ಮ ಸಂಬಂಧ ದಾಖಲೆಗಾವಡು, ನಮ್ಮ ಊರು ದಾಖಲೆಗಾವಡು ಒಂಜಿ ಫೋನ್ ಮಲ್ತು ಪಂಡಂಡ ಬೊಂಬಾಯಿ ದಾಖಲೆ ಒಂಜಿ ಮರ್ಯಾದೆ ಕೊರ್ಪೆ. ದಯಪಂಡ ಬ್ರಹ್ಮ ಕಲಶ ಆಡು ಇತ್ತಂಡ ಊರ್ದು ಇಂಚಿನ ಕೆಲಸ ಆಡು. ಬೊಂಬಾಯಿ ದಾಖಲೆ ಮಲ್ಪುನಾತು ಸಹಾಯ ವಾ ಒಂಜಿ ಕರ್ನಾಟಕ ಆತು ಬಟ್ ವಾ ಸ್ಟೇಟ್ ದಾಖಲೆ ಮಲ್ಪುಜೇರು, ಮಹಾರಾಷ್ಟ್ರ ದಾಖಲೆ ಮಲ್ಪುನ ಅಂತಾರೆ. ಬೊಕ್ಕಲೊಂಜಿ ಖುಷಿತ ವಿಷಯ ಪಂಡಂಡ ನಮ್ಮ ಉಡುಪಿಗಳ ದಕ್ಷಿಣ ಕನ್ನಡಗಳ ನಮ್ಮನೆ ದೇವೇಂದ್ರ ಫಡ್ನವೀಸ್ DCM ನಮ್ಮ ಮಹಾರಾಷ್ಟ್ರ ಸರ್ಕಾರದ ಆರೇ ಆಯ್ತು ಇನ್ಚಾರ್ಜ್ ಆರೇ ಅವನು ಪೂರ ತೂವೊಂದುಲ್ಲೇರು. ಅಂಚದ ನಮಗೊಂಜಿ ಅಧಿಕಾರ ಉಂಟು. ನಮ್ಮ DCM ನಮ್ಮ ಅಂತ ಇನ್ಚಾರ್ಜ್ ನಮ್ಮ ಮಾತೆಲ್ಲ ಒಟ್ಟಿಗೆ ಅದು Election ಬರಂದುಂಡು. ಯಪ್ಪ ಪಂಡ ಏಪ್ರಿಲ್ 26ಕ್ಕೆ ನಮ್ಮ ಮುಲ್ತ Election ಮೇ 13ಕ್ಕೆ. ನಮಕ್ ಬೊಕ್ಕಲ 15 ದಿನ ಟೈಮ್ ಉಂಟು, 15 19 ದಿನ ಟೈಮ್ ಉಂಟು. ನಮ್ಮ ಏತನ ಮಾಡುದು ಪ್ರತಿ ದಕ್ಷಿಣ ಕನ್ನಡ ಜಿಲ್ಲೆ ಬೈದಿನಕಲು ನಮ್ಮ ಊರಿಗೆ ಫೋನ್ ಮಾಡ್ತದ್ದು ಬ್ರಿಜೇಶ್ ಚೌಟರಿಗೆ ಏತ್ ನಮ್ಮ ನಮ್ಮದಾದ್ರೆ ಏತ್ ಜಾಸ್ತಿ ಓಟ್ ಹಾಕೊಂಡು ಮಾತೆಲ್ಲ ಹೋದು.
ಅಪಾರ ಸಂಖ್ಯೆಯಲ್ಲಿ ಸೇರಿಕೊಂಡಿದ್ದ ತಮ್ಮ ಅಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸಂಸತ್ತಿನಲ್ಲಿ ನಮ್ಮ ಊರನ್ನು ಪ್ರತಿನಿಧೀಕರಿಸಲು ಒಂದು ಅವಕಾಶ ಸಿಕ್ಕಿದ ಈ ಸಂದರ್ಭವನ್ನು ನೋಡುವುದೇ ಒಂದು ಖುಷಿ. ಒಂದು ಮಧ್ಯಮ ವರ್ಗದಿಂದ ಬಂದ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಲೋಕಸಭಾ ಕ್ಷೇತ್ರದಿಂದ ತುಳುನಾಡನ್ನು ಪ್ರತಿನಿಧೀಕರಿಸುವ ಅವಕಾಶ ಸಿಕ್ಕಿದ್ದು ಅದು ತುಳುನಾಡಿನ ದೈವದೇವರ ಆಶೀರ್ವಾದ. ಅದಕ್ಕಾಗಿ ಪಕ್ಷದ ನಾಯಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ದಕ್ಷಿಣ ಕನ್ನಡ ಬಿಜೆಪಿ ಉಪ್ಪುನಿ, ದಕ್ಷಿಣ ಕನ್ನಡ ಸಂಘ ಪರಿವಾರ ಉಪ್ಪುನಿ ಏರ್ನಲ ಸ್ವಾರ್ಥಕ್ಕೋಸ್ಕರ. ಯಾನ್ ಈ ಸಂದರ್ಭ ಈ ವಿಷಯ ದಾಯ ಉಲ್ಲೇಖ ಮಂತೊಂದುಲ್ಲೆ ಪಂಡ ಎಂಕ್ ಅತ್ಯಂತ ಸ್ಪಷ್ಟ ನೆತ್ತ ಅರಿವುಂಡು. ಯಾನ್ ಒವ್ವೇ ಭ್ರಮೆಟಿಚ್ ಕಾರ್ಯಕರ್ತರನ ಕಷ್ಟ ಹೆಂಗ್ ಗೊತ್ತುಂಡು, ಕಾರ್ಯಕರ್ತರು ವಾ ರೀತಿದ ಹೋರಾಟ ಅಲ್ಪ ಮಂತೊಂದುಲ್ಲೆರ್ ಹೆಂಗ್ ಗೊತ್ತುಂಡು. ಹಿಂದುತ್ವಕ್ಕೋಸ್ಕರ ಏರೇರ್ ತನ್ನ ಸ್ವಾರ್ಥನ ಬುಡ್ದು ಇಡೀ ಜೀವನನ ಈ ಕೊಡ್ತೇರೆ ಹೆಂಗ್ ಗೊತ್ತುಂಡು. ರಕ್ತ ಬೊಕ್ಕ ಬೆವರನ್ನು ಒಂಜಿ ಮಂತದ ಸಂಘಟನೆಯನ್ನು ವಾ ರೀತಿ ಅಲ್ಪ ಕಟ್ಟಿದರೆ, ಹಿಂದುತ್ವವನ್ನು ವಾ ರೀತಿ ಅಲ್ಪ ಒರಿಪಾದಿರ ಅಂತ ವಿಷಯ ಹೆಂಗ್ ಗೊತ್ತುಂಡು. ಯಾನ್ ಈ ಸಂದರ್ಭಡ್ ನಿಕ್ಲೆಗ್ ಮಾತ್ರ ಅತ್ಯಂತ ವಿನಮ್ರವಾದ ವಿನೀತ ಆದ ನಿಕ್ಲೆಗ್ ಒಂಜಿ ಭರವಸೆ ಕೊರ್ರೆ ಬಯಸೊಂದಿಲ್ಲ. ಎನ್ನ ಉಪನಾಥ ಸಮಯ ಈ ಜವಾಬ್ದಾರಿ ಏತ್ ಸಮಯ ಪಾರ್ಟಿದ ಕೊರ್ಪೆರ ಆತ ಸಮಯ ಎನ್ನ ಬದ್ಧತೆ ಹಿಂದುತ್ವ ಒಪ್ಪುಂಡು, ಎನ್ನ ಆದ್ಯತೆ ಅಭಿವೃದ್ಧಿ ಒಪ್ಪುಂಡು. ಈ ರಡ್ಡು ವಿಷಯನ ದೀವೊಂದು ದಕ್ಷಿಣ ಕನ್ನಡ ಜಿಲ್ಲೆನ ಈ ರಾಷ್ಟ್ರದ ಒಂಜಿ ಅತ್ಯಂತ ಪ್ರಗತಿಶೀಲ ಜಿಲ್ಲೆ ಆದ ಮನ್ಪುನಂಚಿನ, ಅತ್ಯಂತ ಅಭಿವೃದ್ಧಿಶೀಲ ಜಿಲ್ಲೆ ಆದ ಮನ್ಪುನ ಹಿಂದೂ ಜೀವನ ಪದ್ಧತಿಗೆ ಒಂಜಿ ಮಾಡೆಲ್ ಇತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆ ಆವುಡೊಂದು ಪನ್ಪುನಂಚಿನ ಒಂಜಿ ವಿಶೇಷವಾದ ಅಭಿಲಾಷೆನ ದಿವೊಂದು ಈ ಸಂದರ್ಭದ ನಿಕಲ್ನ ದುಂಬುಲ್ಲ. ತುಳುನಾಡದ ಬಗ್ಗೆ ಒಂಜಿ ಪುದರುಂಡು. ಅಂಚಿನ ಬೊಂಬಾಯಿದಕ್ಲು ದಕ್ಷಿಣ ಕನ್ನಡದ ಬಗ್ಗೆ ಎಲ್ಲ ಒಂಜಾತ ಆಲೋಚನೆ ಮಾಡ್ತಾರೆ. Let us build a Dakshina Kannada which is 2.0. ಒಂಜಿ 75 ವರ್ಷದ ಭಾರತದ ಸ್ವಾತಂತ್ರ್ಯ ಮುಗಿಲು, 75 ವರ್ಷ ಭಾರತದ ಸ್ವಾತಂತ್ರ್ಯೋತ್ತರ ಇತಿಹಾಸದ ನಂತರ ಇತ್ತೆ ನಮ್ಮ ಪ್ರಧಾನಮಂತ್ರಿ ಇಂಚಿನ ಪನೊಂದುಲ್ಲೆರ, next 25 years is gonna be India's Amrit Kaal. Next 25 years is gonna be India's Amrit Kaal. ನಮ್ಮ ಅಮೃತ ಸವಿಯುವ ಕಾಲ, ಇಡೀ ವಿಶ್ವಕ್ಕೆ ಅಮೃತ ಕೊರ್ಪುನಂಚಿನ ಕಾಲ. ಅಂಚಿನ ಕಾಲಘಟ್ಟದ ದಕ್ಷಿಣ ಕನ್ನಡ ಜಿಲ್ಲೆದ ಸಾಮರ್ಥ್ಯಕ್ಕೆ ಅನುಗುಣವಾದ ನಮ್ಮ ಐತ ಬೇಲೆನ ಮಂತಿಜಂಡ ನಮ್ಮ ನಮಕೇ ಮನ್ಪುನ ಅನ್ಯಾಯ ಅಂತ ಈ ಸಂದರ್ಭ ಪಂದ್ರ ಬಯಸೋದಿಲ್ಲ. ದಾಯೆಪಂಡ ನಮ್ಮ ಹಿಂದೂ ಜೀವನ ಪದ್ಧತಿ ಎಂಚ ಅಂದ್ಕೊಂಡ ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರ ಬದುಕುನ, ನಮ್ಮ ವಿಶ್ವದ ಕಲ್ಯಾಣಕ್ಕೋಸ್ಕರ ಬದುಕುನ, ವಿಶ್ವದ ಶಾಂತಿಗೋಸ್ಕರ ಬದುಕುನ, ವಿಶ್ವದ ಸಹಬಾಳ್ವೆಗೋಸ್ಕರ ಬದುಕುನ, ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾದ ನಮ್ಮ ಕರ್ತವ್ಯ ನಮ್ಮ ನಿರ್ವಹಣೆ ಮಂತಿಜಂಡ ಆ ಮಹೋನ್ನತ ಉದ್ದೇಶದ ಅದನ್ನು ನಾವು ಸಾರ್ಥಕತೆ ಪಡೆಯುವುದು. ಅಂಚಾದ್ರ ಯಾನು ಸ್ವಾರ್ಥಿಯಾದ ಪನ್ಪುನ ಅದಕ್ಕೂ ಅತ್ತನ ಎನ್ನ ಮತ್ತು ಅಹಮಡ್ ದಕ್ಷಿಣ ಕನ್ನಡ ಜಿಲ್ಲೆದಾಯ ತುಳುನಾಡದಾಯ ಎಂದು ಪನ್ಪುನಿಂದ ಏನಿಲ್ಲ. ಆಂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದಕ್ಲೆಗ್ ಒಂಜಿ ನಮ್ಮ ಅಲ್ಪ ಇತ್ತಿನ ದೈವ ದೇವರನ ಆಶೀರ್ವಾದದ ಕಾರಣಗಾದಕ್ಕೂ, ನಮ್ಮ ಕುಟುಂಬದ ಹಿನ್ನೆಲೆದ ಕಾರಣಗಾದಕ್ಕೂ, ಅಲ್ಪದ ಭೌಗೋಳಿಕ ಪ್ರದೇಶದ ಕಾರಣಗಾದಕ್ಕೂ, ನಮ್ಮ ಹಿರಿಯರು ನಮ್ಮ ಕೊರ್ನ ಶಿಕ್ಷಣದ ಕಾರಣಗಾದಕ್ಕೂ ನಮಗೊಂದು ವಿಶೇಷವಾದ ಸಾಮರ್ಥ್ಯ ಉಂಟು. ಆ ಸಾಮರ್ಥ್ಯವನ್ನು ನಮ್ಮ ರಿಯಲೈಸ್ ಮಾಡ್ಕೊಂಡ ಹೆಚ್ಚಿನ ಅವಶ್ಯಕತೆ ಉಂಟು. We need to realise our true potential. Till the time we realise our true potential and deliver up to our potential, we will not be doing justice to this life of ours. So ಮುಲ್ಪ ಮಾದರಿಗಳಿಂದ ಬರ್ಪುನಿ ಪಂಡ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಮ್ಮ ನಮ್ಮ ಬೇಲೆನ್ ಮನ್ಪುಗ. ವಿಕಸಿತ ಭಾರತ 2047ರ ಪ್ರಧಾನಮಂತ್ರಿನ ಸಂಕಲ್ಪದ ಅದೊಂದು ಆ ಸಂಕಲ್ಪದ ಮಲ್ಲ ಕೊಡುಗೆ ದಕ್ಷಿಣ ಕನ್ನಡ ಜಿಲ್ಲೆದ ವಿಕಸಿತ ದಕ್ಷಿಣ ಕನ್ನಡ ಮುಖಾಂತರ ಆವಡೊಂದು ಈ ಸಂದರ್ಭ. ಈ ಪ್ರೀತಿಗೆ ದಾದಾ ಪನ್ನೊಂದು ಗೊತ್ತಿಚ್ಚು. ಈ ಮೂಜಿ ದಿನದ ದುಂಬು ಯಾನೊಂದು ಪಾರ್ಟಿದ ಕಾರ್ಯಕರ್ತ, ನೀಲ ಪಾರ್ಟಿದ ಕಾರ್ಯಕರ್ತೇನೆ. ಅಣ್ಣ ಒಂಜಿ ಮೂಜಿ ದಿನ ದುಂಬು ಪಾರ್ಟಿದ ಅಭ್ಯರ್ಥಿ ಆದ ಘೋಷಣೆ ಆಯ್ಬೊಕ್ಕ ಇಂಕ್ ತಿಕ್ಕುನ ಪ್ರೀತಿ, ನಿಕುಲು ಬರ್ಪುನಂಚಿನ ಫೋನ್ ಕಾಲ್ಸ್ ಇರ್ತನಾಗ ಒಂಜಿ ರೀತಿಡ್ ಶಾಕೆ ಆತ. ಭಾರತೀಯ ಜನತಾ ಪಾರ್ಟಿ ಅಂಚಿನ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಜನಮಾನಸ ಒಪ್ಪಿನ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಜನಮಾನಸ ಒಪ್ಪಿನ ಪಾರ್ಟಿ ದಾಯೆಂದು ಪಂಡ ಭಾರತೀಯ ಜನತಾ ಪಾರ್ಟಿ ಈ ನೆಲದ ಸಂಸ್ಕೃತಿನ ಗೌರವ ಕೊರ್ಪುನಂಚಿನ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಹಿಂದೂ ಜೀವನ ಪದ್ಧತಿಗೆ ಗೌರವ ಕೊರ್ದು ಆಯ್ತು ಆಧಾರ ಈ ರಾಷ್ಟ್ರ ಕಟ್ಟೋಡು ಕೊರ್ಪುನಂಚಿನ ಪಾರ್ಟಿ. ಅಂಚಾದ್ರೆ ನೆಕ್ಕು ಗೌರವ. ಯಾಕಂದ್ರೆ ಈ ಸಂದರ್ಭ ಯಾನು ಆ ಭ್ರಮೆಟ್ಲೆ ಇದು ಭಾರತೀಯ ಜನತಾ ಪಾರ್ಟಿದ ಕಾರಣ, ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಕಾರಣ ಈ ಪ್ರೀತಿ ತಿಕ್ಕೊಂದು, ಕಾರ್ಯಕರ್ತರ ಶ್ರಮದ ಕಾರಣ.
ಎಂಕೋವಾಂಡ್ಲ ಗೌರವ ತಿಕ್ಕಂಡ, ಪ್ರೀತಿ ತಿಕ್ಕಂಡ ಅವರು 5 ವರ್ಷದ ಬೊಕ್ಕ ಯಾನ್ ಮಂತಿನ ಬೇಲೆದ ಕಾರಣ ತಿಕ್ಕೋಡು. ಇನಿ ತಿಕ್ಕೊಂದು ಪುನಃ ಗೌರವ, ಇನಿ ತಿಕ್ಕೊಂದು ಪುನಃ ಪ್ರೀತಿ, ಅವು ಎಂಕಲ್ನ ಪಾರ್ಟಿಯನ್ನ, ಎಂಕಲ್ನ ತಾಯಿ ಸಮಾನವಾದ ಪಾರ್ಟಿಯನ್ನ ಭಾರತೀಯ ಜನತಾ ಪಾರ್ಟಿದ ಕಾರಣ, ಎಂಕಲ್ನ ದೇವರ ಒಂಜಿ ನಾಯಕತ್ವ ಉಪ್ಪುನಂಚಿನ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಕಾರಣ, ಎಂಕಲ್ನ ದೇವರಿಗೆ ತಿಕ್ಕಂದಿನಂಚಿನ ಕಾರ್ಯಕರ್ತರ ನಂಚಿನ ಎಂಕಲ್ನ ಪಾರ್ಟಿದ ಕಾರ್ಯಕರ್ತರನ ಕಾರಣ ಪನೊಂದು ಈ ಸಂದರ್ಭ ನಿಖಲ್ನ ಪ್ರೀತಿಗೆ ಚಿರವಾಗದು ನಮಿಸೋದು. ಆ ದೈವದೇವರನ ಆಶೀರ್ವಾದ ನಿಮಿತ್ತ ಉಪ್ಪಡು, ನಿಖಲ್ನ ಮಾತನ್ನೆಲ್ಲ ಪ್ರೀತಿ, ವಿಶ್ವಾಸ, ಸಹಕಾರ ಒಂದೇ ರೀತಿ ಉಪ್ಪಡು. ಐಕ್ ಒಂಜಾತ ಚುದ್ದಿ ಬರೆಯನ್ ಲೆಕ್ಕ ಬೇಲೆ ಮಂತ್ನ ಶಕ್ತಿನ ಆ ಎಂಕಲ್ನ ತುಳುನಾಡದ ದೇವದೇವರ ಕೊರಡು, ಆ ಕಟ್ಟಿಂದ ಉಲ್ಲಾದಿನ ಆಶೀರ್ವಾದ ನಿಮಿತ್ತ ಉಪ್ಪಡು ಈ ಸಂದರ್ಭ ಪನೊಂದು.
ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನು ಪನ್ವೇಲ್ ನಾಗರಿಕರ ಹಾಗೂ ಮುಂಬೈಗರ ಪರವಾಗಿ ಸ್ವಾಗತಿಸಿದ ಸ್ಥಳೀಯ ಶಾಸಕ ಪ್ರಶಾಂತ್ ಠಾಕೂರ್, ಮುಂಬೈಯಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಯ ನಾಗರಿಕರೊಂದಿಗೆ ನಾವೆಲ್ಲರಿದ್ದು ಬ್ರಿಜೇಶ್ ಚೌಟರಿಗೆ ಬೆಂಬಲ ನೀಡೋಣ ಎಂದರು. ವೇದಿಕೆಯಲ್ಲಿ ವಿವಿಧ ಜಾತಿಯ ಸಂಘ ಸಂಸ್ಥೆ ಪದಾಧಿಕಾರಿಗಳು, ಸ್ಥಳೀಯ ಸಮಾಜ ಸೇವಕರು, ನವಿ ಮುಂಬೈ ನೆರೋಲ್ ಮಾಜಿ ನಗರ ಸೇವಕಿ ಅನಿತಾ ಸಂತೋಷ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಅಶ್ವಿನಿ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು.